ಇಷ್ಟೆಲ್ಲ ಇಲ್ಲಿ ಹೋಗ್ಕೊಂಡು
ಮನೆ ಬಾಗಿಲು ತಗೊಂಡಿದ್ದೆ ಅಂತ.
ಹ್ಮ್ ಯಾರು ಗೊತ್ತಾಯ್ತು ಯಾ ಇಲ್ಲಿ ಇಷ್ಟೇ ನಾವು ಹೊರಗಡೆ ತಿರ್ಗು ಒಳಗಡೆಯಿಂದ ಹೊರಗಡೆ ಹೋಗ್ತೀವಿ ಎಲ್ಲ ಹೋಗಿ.
ಇಲ್ಲಿ ನೋಡ್ಬಾರ್ದು ಕಣ, ಅಲ್ಲೆಲ್ಲ ದೂರದಿಂದ ಬರ್ತಾರೆ.
ಒಂದು ಲಕ್ಷ ಏನಕ್ಕೆ ಮಡಗಿದ್ರಿ?
ಒಂದೇ ತಿಂಗಳಲ್ಲಿ ಮೂರು ಕಳ್ಳತನ, ಬೆಚ್ಚಿಬಿದ್ದ ಮೂಕನಹಳ್ಳಿ ಗ್ರಾಮಸ್ಥರು. ಹೌದು, ಮೈಸೂರು ಜಿಲ್ಲೆಯ ಹುಣಸೂರು ತಾಲೂಕಿನ ಮೂಕನಹಳ್ಳಿ ಗ್ರಾಮದಲ್ಲಿ ಒಂದು ತಿಂಗಳು ಕಳೆಯುವಷ್ಟರಲ್ಲಿ ಮೂರು ಕಳ್ಳತನ ಆಗಿದ್ದು ಜನರಲ್ಲಿ ಆತಂಕ ಮೂಡಿಸಿದೆ. ಏಪ್ರಿಲ್ ಹದಿನಾರರಂದು ಸ್ವಾಮಿಗೌಡ ಅವರ ಮನೆಯಲ್ಲಿ ಹಣ ಚಿನ್ನವನ್ನು ಕಳ್ಳತನ ಮಾಡಲಾಗಿತ್ತು. ಅದು ಕಳೆದ ಒಂದೇ ವಾರದಲ್ಲಿ ದರ್ಶನ್ ಅವರಿಗೆ ಸೇರಿದ ಬೈಕ್ ಕಳ್ಳತನವಾಗಿತ್ತು. ಇನ್ನು ನಿನ್ನೆ ರಾತ್ರಿ ಮೂಕನಹಳ್ಳಿ ಗ್ರಾಮದ ಪಾರ್ವತಮ್ಮ ಅವರ ಕತ್ತಿನಲ್ಲಿ ಕಾಸಿನ ಸರ ಕದಿಯಲು ಬಂದಿದ್ದ. ಇನ್ನು ಇದರಿಂದಾಗಿ ಜನರು ಆತಂಕಕ್ಕೆ ಒಳಗಾಗಿದ್ದು, ಸರಣಿ ಕಳ್ಳತನದಿಂದಾಗಿ ಜನರನ್ನು ಬೆಚ್ಚಿ ಬಿಡುವಂತೆ ಮಾಡಿದೆ. ಇನ್ನು ಮೂಕನಹಳ್ಳಿ ಗ್ರಾಮದಲ್ಲಿ ಒಂದೇ ಗ್ರಾಮದಲ್ಲಿ ಮೂರು ಕಳ್ಳತನ ಪ್ರಕರಣ ಬೆಳಕಿಗೆ ಬಂದಿದ್ದು ಜನರಲ್ಲಿ ಆತಂಕ ಸೃಷ್ಟಿಯಾಗಿದೆ. ಶುಕ್ರವಾರ ರಾತ್ರಿ ಮೂಕನಹಳ್ಳಿ ಗ್ರಾಮದ ಪಾರ್ವತಮ್ಮ ಎಂಬುವರು ಊಟ ಮಾಡಿ ಹಿಂದಿನ ಮನೆಯಲ್ಲಿ ಮಲಗುವ ವೇಳೆ ಕಳ್ಳ ಬಂದು ಕತ್ತಿಗೆ ಕೈಹಾಕಿ ಸರವನ್ನು ಕೀಳಲು ಯತ್ನಿಸಿದ್ದಾನೆ. ಈ ವೇಳೆ ಎಚ್ಚರಗೊಂಡ ಪಾರ್ವತಮ್ಮ ಕೂಗಾಡಿದರೆ, ಇನ್ನು ಕೂಗಾಟವನ್ನು ಕಂಡು ಕಳ್ಳ ಪರಾರಿ ಆಗಿದ್ದಾನೆ. ಇನ್ನು ಸ್ಥಳಕ್ಕೆ ಒನ್ ಒನ್ ಟೂ ಪೊಲೀಸರು ಆಗಮಿಸಿ ಪರಿಶೀಲನೆ ನಡೆಸಿದ್ದಾರೆ.
ಆ ಗುರ್ತು ಆಗೈತೆ ಸರ್ ಅಲ್ಲಿ ಇದು. ಅಂದ್ರೆ ಎಲ್ಲಾರು ಇಲ್ಲೇ ಇದೀವಿ, ಇಲ್ಲೇ ಬಾವರು ಅವರು ಒಳಗಡೆ ಅವ್ರೆ. ಇದ್ ಬಾಗ್ಲ ಹಿಂಗೆ ತೆಗ್ದಂಗೈತೆ. ಕರೆಂಟ್ ಒಂಚೂರು ಆಫ್ ಮಾಡಿದ್ವಿ ನಾವು.
ಈ ಕಡೆ ಯಾರ್ದ ಮನೆಗಳಿದೆ ಇವ್ರು ಕಾಣಂಗೆ?
ಇಲ್ಲೇ ಇದೆ ಇಲ್ಲಿ ನಮ್ಮ ಇವ್ರು ಚಿಕ್ಕವ್ರ ಮನೆ ಇದೆ, ಎಲ್ರು ಇಲ್ಲೇ ಅವ್ರೆ.
ನಮ್ಮವ ನಮ್ಮ ಮನೆ ಬಾಗಿಲು ತಗೊಂಡಿದ್ದೆ ಅಂತ.
ಹ್ಮ್ ಯಾರು ಗೊತ್ತಾಯ್ತು ಯಾ ಇಲ್ಲಿ ಇಷ್ಟೇ ನಾವು ಹೊರಗಡೆ ತಿರ್ಗು ಒಳಗಡೆಯಿಂದ ಹೊರಗಡೆ ಹೋಗ್ತೀವಿ ಎಲ್ಲ ಹೋಗಿ.
ಇಲ್ಲಿ ನೋಡ್ಬಾರ್ದು ಕಣ, ಅಲ್ಲೆಲ್ಲ ದೂರದಿಂದ ಬರ್ತಾರೆ.